ನೋಟ್ ಬ್ಯಾನ್ನಿಂದ ಯಾರು ಪರಿತಪಿಸಿದ್ರೋ ಇಲ್ವೋ ಗೊತ್ತಿಲ್ಲ, ನಾವೆಲ್ಲ ನಂಬಿಕೆ ಇಟ್ಟಿ ಪೂಜಿಸೋ ದೇವರುಗಳು ನೋಟ್ ಬ್ಯಾನ್ ಬಿಸಿ ಅನುಭವಿಸಿವೆ. ಅರೆ ಇದೇನಪ್ಪ, ನಮ್ಮನ್ನೆಲ್ಲ ಕಾಯೋ ದೇವರಿಗೂ ನೋಟ್ ಬ್ಯಾನ್ಗೂ ಏನ್ ಸಂಬಂಧ ಅಂದ್ರ ಈ ಸ್ಟೋರಿ ನೋಡಿ.
ದೇವಸ್ಥಾನಗಳಿಗೂ ತಟ್ಟಿದ ನೋಟ್ ಬ್ಯಾನ್ ಬಿಸಿ. ಮುಜರಾಯಿ ದೇವಸ್ಥಾನಗಳ ಆದಾಯ ಇಳಿಕೆ. ಅವಧಿಗೆ ಮುನ್ನವೇ ಆದಾಯ ಎಣಿಸಿದ ಇಲಾಖೆ. ದುಡ್ಡಿಗಾಗಿ ಬ್ಯಾಂಕ್ ಮುಂದೆ ಕ್ಯೂ. ಖಾತೆಯಲ್ಲಿ ಹಣವಿದ್ರೂ ಕೈಯಲ್ಲಿ ಕಾಸಿಲ್ಲದೆ ಜನರ ಪರದಾಟ. 2000 ಪಿಂಕ್ ನೋಟ್ಗೆ ಚಿಲ್ಲರೆ ಸಂಕಷ್ಟ. ನೋಟ್ ಬ್ಯಾನ್ ಬಳಿಕ ನಾವೆಲ್ಲ ಹಣಕ್ಕಾಗಿ ಎಷ್ಟೊಂದು ಪಡಿಪಾಟಲು ಪಟ್ವಿ ಅಲ್ವಾ? ನಾವಷ್ಟೇ ಅಲ್ಲ, ದೇವರುಗಳು ಕೂಡ ನೋಟ್ ಬ್ಯಾನ್ ಎಫೆಕ್ಟ್ಗೆ ಒಳಗಾಗಿವೆ. ಹೌದು, ರಾಜ್ಯ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರೋ ದೇಗುಲಗಳ ಆದಾಯದಲ್ಲಿ ಇಳಿಕೆಯಾಗಿದೆ. ಪ್ರತಿ ವರ್ಷ ಕೆಲ ದೇವಸ್ಥಾನಗಳ ವರಮಾನ ಹೆಚ್ಚುತ್ತಾ ಇತ್ತು. ಆದ್ರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಪ್ರಸಕ್ತ ಸಾಲಿನ ಆದಾಯದ ಪ್ರಮಾಣ ಕುಸಿದಿದೆ. ಈ ಬಾರಿ ದೇವರಿಗೆ ಕಾಣಿಕೆ ಸಲ್ಲಿಸೋ ಭಕ್ತರು ಜಿಪುಣತೆ ತೋರಿದ್ದಾರೆ. ಇನ್ನು ಪ್ರತಿ ವರ್ಷ ಮಾರ್ಚ್ನಿಂದ ಮಾರ್ಚ್ವರೆಗೂ ಮುಜರಾಯಿ ದೇವಸ್ಥಾನಗಳ ಆದಾಯವನ್ನ ಲೆಕ್ಕ ಹಾಕಲಾಗುತ್ತೆ. ಆದ್ರೆ ನೋಟ್ ಬ್ಯಾನ್ ಪರಿಣಾಮದಿಂದಾಗಿ ಈ ಸಲ ಡಿಸೆಂಬರ್ ಅಂತ್ಯಕ್ಕೆ ಆದಾಯವನ್ನ ಎಣಿಸಲಾಗಿದ್ದು, ಆದಾಯ ಕಡಿಮೆಯಾಗಿದೆ ಅನ್ನೋದನ್ನ ಇಲಾಖೆ ಅಧಿಕಾರಿಗಳೇ ದೃಢಪಡಿಸಿದ್ದಾರೆ. ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರೋ ಪ್ರಮುಖ ದೇವಸ್ಥಾನಗಳ ಈ ಸಾಲಿನ ಆದಾಯ ನೋಡೋದಾದ್ರೆ, ಈ ಬಾರಿಯೂ ಸಹ ಕುಕ್ಕೆ ಸುಬ್ರಹ್ಮಣ್ಯ ಆದಾಯ ಗಳಿಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದು, ಕಳೆದ ವರ್ಷ 88 ಕೋಟಿ 86 ಲಕ್ಷ ಆದಾಯ ಗಳಿಸಿತ್ತು. ಆದರೆ ಈ ಸಲ 67 ಕೋಟಿ 88 ಲಕ್ಷಕ್ಕೆ ತೃಪ್ತಿ ಹೊಂದಿ 21 ಕೋಟಿ ಆದಾಯ ಕಡಿಮೆಯಾಗಿದೆ. ಇನ್ನು ಆದಾಯ ಗಳಿಕೆಯಲ್ಲಿ ಎರಡನೇ ಸ್ಥಾನದಲ್ಲಿರೋ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಕಳೆದ ಬಾರಿ 39 ಕೋಟಿ 13 ಲಕ್ಷ ವರಮಾನ ಬಂದಿತ್ತು. ಆದರೆ ಪ್ರಸಕ್ತ ಸಾಲಿನಲ್ಲಿ 35 ಕೋಟಿ 44 ಲಕ್ಷ ಗಳಿಸಿ 4 ಕೋಟಿ ಆದಾಯ ಖೋತ ಆಗಿದೆ. ಮೂರನೇ ಸ್ಥಾನ ಅಲಂಕರಿಸಿರೋ ಮೈಸೂರಿನ ಚಾಮುಂಡೇಶ್ವರಿ ದೇಗುಲ ಕಳೆದ ಸಲ 21 ಕೋಟಿ 68 ಲಕ್ಷ ವರಮಾನ ಗಳಿಸಿತ್ತು. ಈ ಸಲ 18 ಕೋಟಿ 70 ಲಕ್ಷ ಹಣವನ್ನ ಭಕ್ತರು ಕಾಣಿಕೆ ನೀಡಿದ್ದು 3 ಕೋಟಿ ವರಮಾನ ನಷ್ಟವಾಗಿದೆ. ಇನ್ನು ಕಟೀಲಿನ ದುರ್ಗಾಪರಮೇಶ್ವರಿ ದೇಗುಲದಲ್ಲಿ ಕಳೆದ ವರ್ಷ 19 ಕೋಟಿ 98 ಲಕ್ಷ ಹಣವನ್ನ ಭಕ್ತರು ಅರ್ಪಿಸಿದ್ರು. ಆದರೆ ಈ ಸಲ 14 ಕೋಟಿ 54 ಲಕ್ಷ ವರಮಾನಕ್ಕೆ ತೃಪ್ತಿ ಹೊಂದಿ ಸುಮಾರು 5 ಕೋಟಿಯಷ್ಟು ಆದಾಯದಲ್ಲಿ ಇಳಿಕೆಯಾಗಿದೆ. ಐದನೇ ಸ್ಥಾನದಲ್ಲಿರೋ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನ ಕಳೆದ ಸಲ 17 ಕೋಟಿ 27 ಲಕ್ಷ ಆದಾಯ ಗಳಿಸಿತ್ತು. ಪ್ರಸಕ್ತ ಸಾಲಿನಲ್ಲಿ 15 ಕೋಟಿ 33 ಲಕ್ಷ ಗಳಿಸಿದ್ದು 1 ಕೋಟಿ 94 ಲಕ್ಷ ಇಳಿಕೆಯಾಗಿದೆ. ಇನ್ನು ಸವದತ್ತಿಯ ರೇಣುಕಾ ಯಲ್ಲಮ್ಮ ದೇಗುಲಕ್ಕೆ ಕಳೆದ ವರ್ಷ 16 ಕೋಟಿ 63 ಲಕ್ಷ ವರಮಾನ ಬಂದಿತ್ತು. ಆದರೆ ಈ ಸಲ 10 ಕೋಟಿ 66 ಲಕ್ಷಕ್ಕೆ ಇಳಿಕೆಯಾಗಿ 6 ಕೋಟಿ ನಷ್ಟ ಅನುಭವಿಸಿದೆ.
ಇನ್ನು 3 ತಿಂಗಳ ಆದಾಯದ ಎಣಿಕೆ ಬಾಕಿ ಇದ್ರೂ ಕೂಡ ಕಳೆದ ವರ್ಷದಷ್ಟು ವರಮಾನ ಗಳಿಸೋದು ಅನುಮಾನ ಎನ್ನಲಾಗಿದೆ. ಹೀಗೆ ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇವಸ್ಥಾನಗಳ ಆದಾಯದ ಪ್ರಮಾಣ ಈ ಬಾರಿ ಇಳಿಮುಖವಾಗಿದೆ. ಅದರಲ್ಲೂ ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಲ್ಲಿ ದೇಗುಲಗಳ ಆದಾಯ ತೀವ್ರ ಕುಸಿತ ದಾಖಲಿಸಿದೆ. ಒಟ್ಟಾರೆ ನೋಟ್ ಬ್ಯಾನ್ ಪ್ರಸಕ್ತ ವರ್ಷ ದೇವರಿಗೂ ಆದಾಯ ಕಡಿಮೆ ಆಗುವಂತೆ ಮಾಡಿದೆ. ಸುಖೇಶ್, TV9, Bengaluru.